Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಗೆ ತುಂಬ ಪ್ರಿಯವಾದಂತಹ ವಿಶೇಷ ದಿನಗಳಲ್ಲೇ ವಿಶೇಷ ದಿನ ಅಂತ ಹೇಳ್ಬಹುದು. ಪಂಚಮಿ ತಿಥಿ ಬಂತು ನಮಗೆ. 30ನೇ ತಾರೀಕು ಮಂಗಳವಾರ ಪಂಚಮಿ ತಿಥಿ ಬೆಳಗ್ಗೆ 8:54ಕ್ಕೆ ಪ್ರಾರಂಭವಾಗಿ 31ನೇ ತಾರೀಕು ಬುಧವಾರ 11:34ರವರೆಗೂ ಪಂಚಮಿ ತಿಥಿ ಇರುತ್ತೆ. ಸಮಯ ಕೂಡ ತಿಳಿಸಿದ್ದೀನಿ. ದಯವಿಟ್ಟು ಆ ಸಮಯದ ಪ್ರಕಾರ ಆ ಪಂಚಮಿ ತಿಥಿ ಇರುವಷ್ಟರಲ್ಲೇ ನಿಮ್ಮ ಸಂಕಲ್ಪ ಮಾಡಿಕೊಂಡು 3, 5, 9 ಈ ರೀತಿ ಇಷ್ಟು ವಾರ ಪೂಜೆ ಮಾಡ್ತೀನಿ, ಇಷ್ಟು ಪಂಚಮಿಗಳು ಮಾಡ್ತೀನಿ ಅಂತ ನೀವು ಕೇಳ್ಕೊಳ್ಳಿ. 15 ದಿನಕ್ಕೊಮ್ಮೆ, ತಿಂಗಳಲ್ಲಿ 2 ಪಂಚಮಿ ಬರುತ್ತೆ ಸ್ನೇಹಿತರೆ, ತುಂಬ ವಿಶೇಷವಾಗಿರುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ ನೋಡಿ. ಹಾಯ್ ಅಕ್ಕ, ನನ್ನ ನೇಮು ವರಲಕ್ಷ್ಮಿ ಅಂತ. ನೀವು ಹೇಳುವ ರೆಮಿಡೀಸ್ ಟ್ರೈ ಮಾಡ್ತಾ ಇದ್ದೀನಿ, ನನಗೆ ಒಳ್ಳೆಯದಾಗಿದೆ. ವಾರಾಹಿ ಅಮ್ಮ ತುಂಬ ಒಳ್ಳೇದು ಮಾಡಿದ್ದಾರೆ. ಆದಷ್ಟು ಮಂತ್ರವನ್ನು ಪಠಿಸುತ್ತಾ ಇದ್ದೀನಿ. ವಜ್ರಘೋಷ ಮಂತ್ರ ತುಂಬ ಪವರ್ಫುಲ್ ಅಕ್ಕ, ನಿಮಗೆ ಕೋಟಿ ಕೋಟಿ ನಮಸ್ಕಾರ. ವಾರಾಹಿ ಅಮ್ಮ ನಿಮಗೆ ಒಳ್ಳೇದು ಮಾಡಲಿ ಅಕ್ಕ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ. ವರಲಕ್ಷ್ಮಿ ಅವರ ಕುಟುಂಬಕ್ಕೂ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ವಜ್ರಘೋಷಂ ಎನ್ನುವುದು ತಾಯಿಯ ತುಂಬ ಶಕ್ತಿಯುತವಾದ ಒಂದು ಮಂತ್ರ. ಅದಕ್ಕೆ ತುಂಬ ಒಂದು ಕಷ್ಟದ ಸಮಯ, ತುಂಬ ಕ್ಲಿಷ್ಟಕರವಾದ ಒಂದು ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನುವಾಗ ಆ ಮಂತ್ರನ ನೀವು ಹೇಳ್ಕೊಂಡಾಗ ಆ ಪರಿಸ್ಥಿತಿಯಿಂದ ಎಷ್ಟು ಬೇಗ ಹೊರಗೆ ತರ್ತಾರೆ ಅನ್ನೋದು ಸಾಕಷ್ಟು ಜನರ ಒಂದು ಉದಾಹರಣೆ ನಾನು ನಿಮಗೆ ಶೇರ್ ಮಾಡ್ತಾನೆ ಇದ್ದೀನಿ. ನೀವು ಕೂಡ ಮಾಡ್ಕೊಳ್ಬಹುದು. ಅದೊಂದೇ ಅಲ್ಲ, ತಾಯಿಗೆ ಈ ರೀತಿ ಚಿಕ್ಕ ಚಿಕ್ಕ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಕೂಡ ತುಂಬ ವಿಶೇಷವಾಗಿರುತ್ತೆ. ನಿಮಗೆ ಏನಾದರೂ ನಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟ, ನಷ್ಟ, ನೋವು ಎಲ್ಲ ನೋಡಿಬಿಟ್ಟಿದ್ದೀವಿ, ಎಲ್ಲ ರೀತಿಯಲ್ಲೂ ನಮಗೆ ಇನ್ನು ಯಾವ ದೇವರು ಇಲ್ಲ, ಯಾವ ಒಂದು ಬಂಧು ಬಳಗ ಯಾರೂ ಸಹಾಯನೇ ನಮಗೆ ಮಾಡಲ್ಲ, ನಾವು ಇಷ್ಟೇ ಅಂತಂದ್ಬಿಟ್ಟು ಸಾಕಷ್ಟು ಸಮಯ ಎಲ್ಲರ ಜೀವನದಲ್ಲೂ ಒಂದು ಸಾರಿ ಆದರೂ ಬಂದು ಹೋಗೇ ಹೋಗುತ್ತೆ ಸ್ನೇಹಿತರೆ. ಆ ರೀತಿ ನಾವು ಕಷ್ಟಗಳೇನಾದರೂ ಪಡ್ತಾಯಿದ್ರೆ, ನೀವು ಕೂಡ ಈ ತೊಂದರೆಗಳಲ್ಲಿ ಏನಾದರೂ ಸಿಕ್ಕಾಕ್ಕೊಂಡಿದ್ರೆ ಅದು ಯಾವ ಕಷ್ಟನೇ ಆಗಿರಬಹುದು. ಅದಕ್ಕೆ ಬೇಕಾಗಿರೋದು ತುಂಬ ಸರಳವಾಗಿ ನಾನು ಸಮಯನ ತಿಳಿಸಿದ್ದೀನಿ. ಯಾಕೆ ಅಂದರೆ ನೀವು ಸಂಕಲ್ಪ ಮಾಡ್ಕೊಳ್ಬೇಕು, ಈ ಕಷ್ಟದಿಂದ ನನ್ನನ್ನು ಪಾರು ಮಾಡು, ಈ ಸಾಲಗಳು ನಮ್ಮನ್ನು ತೀರಿಸೋದಕ್ಕೆ ನಮಗೆ ಒಂದು ದಾರಿ ಮಾಡಿಕೊಡು, ನಮಗೆ ಒಂದು ಮನೆ ಕಟ್ಟಬೇಕು, ನಮ್ಮ ಪ್ರಾಪರ್ಟಿ ಒಂದು ಕಷ್ಟದಲ್ಲಿ ಸಿಕ್ಕಾಕ್ಕೊಂಡಿದೆ ಅಂದರೆ ಪೊಲೀಸ್ ಕೇಸು ವಿವಾದಗಳಲ್ಲಿ, ಕೋರ್ಟು ಕಚೇರಿ ವಿವಾದಗಳಲ್ಲಿ ಸಿಕ್ಕಾಕ್ಕೊಂಡಿದೆ, ಅದರಿಂದ ನಮ್ಮನ್ನು ಹೊರಗೆ ತಗೊಂಡು ಬಾ. ಈ ರೀತಿ ನಿಮ್ಮ ಕೆಲಸಗಳೇನಿರುತ್ತೆ, ಸಾಕಷ್ಟು ಜನ ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡೋದಕ್ಕೆ ಅವ್ರಿಗೆ ಎಂಟ್ರೆನ್ಸ್ ಎಕ್ಸಾಮ್ ಅದು ಇದು ಏನೇನೋ ಇರುತ್ತೆ ರೂಲ್ಸು ರೆಗ್ಯುಲೇಷನ್ಸು, ಅವ್ರಿಗೋಸ್ಕರ ಕೂಡ ಅವರು ಕೂಡ ತುಂಬ ವಿಶೇಷವಾಗಿ ಕೇಳ್ಕೊಳ್ತಾ ಇರ್ತಾರೆ. ಅದನ್ನು ಕೂಡ ನೀವು ತಪ್ಪದೆ ಯಾವ ಕೋರಿಕೆನೇ ಆಗಲಿ ಸ್ನೇಹಿತರೆ, ಪಂಚಮಿ ಎಂದು ಪ್ರಾರಂಭ ಮಾಡಿ.
ನಿಮ್ಮ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು 3, 5, 9 ಪಂಚಮಿ ಮಾಡುತ್ತೇನೆ ತಾಯಿ ಅಂತ ಕೇಳ್ಕೊಳ್ಳಿ. ಆಗ ನೀವು ಒಂದು ಪಂಚಮಿಗೆ ಪ್ರಾರಂಭ ಮಾಡಿದಾಗ ನಿಮಗೆ ಬೇಗ ಆಗೋದಿದ್ದರೆ ಬೇಗನೆ ವಾರ 2 ವಾರದಲ್ಲೇ ಅಂದರೆ ತೋರಿಸುತ್ತೆ ತಾಯಿ ನಿಮಗೆ ಆ ಒಂದು ಚೇಂಜಸ್ಸು ಎಷ್ಟು ಅಂತಂದ್ಬಿಟ್ಟು. ಆದರೆ ತಿಂಗಳಿಗೆ 2 ಪಂಚಮಿ ಬರುತ್ತೆ ಅಂತ ಹೇಳಿದ್ದೀನಿ ನಾನು. ನೀವು ಆಗ ಕಂಪ್ಲೀಟಾಗಿ ನೀವು ಎಷ್ಟು ಕೇಳ್ಕೊಂಡಿರ್ತೀರೋ ತಾಯಿ ಹತ್ರ 3, 5, 9 ಅಂತ ಕೇಳ್ಕೊಂಡಿರ್ತೀರಲ್ವ, ಇಷ್ಟು ಪಂಚಮಿ ಮಾಡ್ತೀನಿ ತಾಯಿ ಅಂತ, ಅಷ್ಟು ಪಂಚಮಿನೂ ನೀವು ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಒಂದು ಪ್ಲೇಟಲ್ಲಿ ನೀವು ಸಕ್ಕರೆ ಹಾಕ್ಕೊಳ್ಳಿ. 50 ಗ್ರಾಮು ಹೊಸದಾಗಿ ಆ ದಿನ ತಗೊಂಡು ಬನ್ನಿ ಸ್ನೇಹಿತರೆ, ಜಾಸ್ತಿ ಏನು ತಗೊಂಡು ಬರೋದಕ್ಕೆ ಹೋಗಬೇಡಿ. 50 ಗ್ರಾಮ್ ತಗೊಂಡು ಬಂದು 5 ರೂಪಾಯಿ ಕಾಯಿನ್ಸು ನಾನಿಲ್ಲಿ ತೋರಿಸಿದ್ದೀನಿ. 5 ಅನ್ನುವ ಸಂಖ್ಯೆ ತಾಯಿಗೆ ತುಂಬ ವಿಶೇಷವಾಗಿರುತ್ತೆ. ಅದಕ್ಕೋಸ್ಕರ ನೀವು 5 ಸಂಖ್ಯೆಯಲ್ಲಿ ನೀವು ಎಷ್ಟು ಕಾಯಿನ್ಸ್ ಆದರೂ ಇಟ್ಕೊಳ್ಬಹುದು. 5 ಅಥವಾ ನೋಡಿ ಒಂದೇ ಒಂದು ನೀವು ಇಡಬಹುದು. 5 ರೂಪಾಯಿ ಕಾಯಿನು 1 ಅಥವಾ 5 ಇಟ್ಕೊಂಡು ಇಲ್ಲಿ ಒಂದು ಪ್ಲೇಟ್ ಮೇಲೆ ಸಕ್ಕರೆ ಹಾಕಿ ಸಕ್ಕರೆ ಸುತ್ತು ನೀವು ಈ 5 ರೂಪಾಯಿ ಕಾಯಿನ್ಸು 5 ಇಡೋದಾದರೆ ಸುತ್ತು ಇಡಿ. ಒಂದೇ ಒಂದು ಕಾಯಿನ್ ಇಡ್ತೀವಿ ಅಂದರೆ ಒಂದೇ ದೀಪದ ಮುಂದೆ ಇಡಿ. ಆ ಸಕ್ಕರೆ ಮೇಲೆ ನಾವು ದೀಪ ಹಚ್ಚೋದು ಸ್ನೇಹಿತರೆ. ವಾರಾಹಿ ದೇವಿಗೆ ಒಂದು ದೀಪ ಸಪ್ರೇಟಾಗಿ ಇಡಿ ಅಂತ ಹೇಳಿದ್ದೀನಿ, ಆ ಮಣ್ಣಿನ ದೀಪನ. ಅದನ್ನು ತಗೊಂಡು ಬಂದು ನೀವು 5 ಬತ್ತಿಗಳನ್ನ ಹಾಕಿ ಸಪ್ರೇಟ್ ಸಪ್ರೇಟಾಗಿ 1, 2, 3, 4 ಅಂತ ಜೋಡಿಸ್ಕೊಳ್ತಾ ಬನ್ನಿ. ಒಂದು ದೀಪಕ್ಕೆ ನಾವು ಹಾಕ್ತೀವಿ, ಆ ಒಂದು ಐಡಿಯಾ ನಿಮ್ಗೆ ಇರುತ್ತೆ. ಆ ಥರ ಪಂಚದೀಪಾರಾಧನೆ ಮಾಡಿ. ಅಕಸ್ಮಾತ್ ನೀವು ಪಂಚಬತ್ತಿಗಳ ದೀಪಾರಾಧನೆ ಕೂಡ ಮಾಡಬಹುದು. ಒಂದೇ ಒಂದು ದೀಪದಲ್ಲಿ ದೊಡ್ಡ ದೀಪ ತಗೊಂಡು 5 ಬತ್ತಿಗಳನ್ನ ಹಾಕಿ ನೀವು ಪಂಚಬತ್ತಿ ದೀಪಾರಾಧನೆ ಮಾಡ್ತೀವಿ ಅನ್ನೋದಾದರೆ ಅದರಲ್ಲೇ ಮಾಡಿ ಸೇಮ್. ಇಲ್ಲ ನಾವು 5 ದೀಪಗಳನ್ನ ಹಚ್ತೀವಿ ಅಂದರೆ ಪುಟ್ಟ ಪುಟ್ಟದಾಗಿ ಇರುವಂತಹ ದೀಪಗಳನ್ನ ತಗೊಂಡು 5 ಹಚ್ಚಬಹುದು. ಅದಕ್ಕೋಸ್ಕರ ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೋ ಆ ರೀತಿ ದೀಪನ ಹಚ್ಚಿ ನೀವು ತಾಯಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನಿಮ್ಮ ಕೆಲಸ ಮುಗಿಯೋವರೆಗೂ, ಅಂದರೆ ನಿಮಗೆ ಒಂದು ವಾರದಲ್ಲೇ ತೋರಿಸಿದ್ರು ಕೂಡ ನೀವು 5 ಪಂಚಮಿನೂ ಮಾಡ್ಕೊಳ್ಳಿ, ಇಲ್ಲಾಂದರೆ 3 ಕೇಳ್ಕೊಂಡಿದ್ರೆ 3 ಮಾಡಿ ಕಂಪ್ಲೀಟ್ ಮುಗಿಸ್ಬಿಡಿ. ಮಾರನೇ ದಿನ ನೀವೇನು ಮಾಡಬೇಕು, ಆ ಸಕ್ಕರೆನ ಅಂದರೆ ಆ ಸಕ್ಕರೆನ ತಗೊಂಡು ನಿಮ್ಮ ಮನೆಯಲ್ಲಿ ಏನಾದರೂ ಸಿಹಿ ಮಾಡಬಹುದು, ಇಲ್ಲ ಹಾಗೇ ನಾವು ತಿಂತೀವಿ ಅಂದ್ರೂ ಕೂಡ ಸಕ್ಕರೆನ ತಿನ್ನಬಹುದು, ತೊಂದರೆ ಇಲ್ಲ ಸ್ನೇಹಿತರೆ. ಆ ಕಾಯಿನ್ನ ನೀವು ತಗೊಂಡು ಮತ್ತೆ ನೆಕ್ಸ್ಟು ಪಂಚಮಿಗೆ ಇಟ್ಕೊಳ್ಳಿ, ನೆಕ್ಸ್ಟು ಪಂಚಮಿಗೆ ಅದೇ ಕಾಯಿನ್ನ ಬಳಸಿ. ಈ ರೀತಿ ನೀವು ಮಾಡಿ ನೋಡಿ, ಆಗ ಎಷ್ಟು ನಿಮ್ಮ ಕಷ್ಟಗಳು ಇದೆ, ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇದೆ ಅನ್ನೋದು ನಿಮಗೇನೆ ಆ ಬದಲಾವಣೆ ಗೊತ್ತಾಗುತ್ತೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.